ಹಾಯ್, ಮತ್ತೊಮ್ಮೆ Sadhana Academy ಶಿಕಾರಿಪುರದಿಂದ ಮೊದಲ ಶಿವಾಜಿಯ ವಿಡಿಯೋವನ್ನು ನೋಡಿ ನೀವು ಆನಂದಿಸಿದ್ದೀರಾ, ಹಾಗೇನೆ ತುಂಬಾನೇ ಅಭೂತಪೂರ್ವ ಯಶಸ್ಸನ್ನ ಕೊಟ್ಟಿದ್ದೀರಾ ವಿಡಿಯೋಕ್ಕೆ. ಹಾಗಾದರೆ ಶಿವಾಜಿಯ ಆಡಳಿತ, ಆ ನಂತರ ಶಿವಾಜಿಯ ಸಂಸ್ಥಾನದ ನಂತರ ಯಾರ್ಯಾರು ಆಳ್ವಿಕೆಯನ್ನು ಮಾಡಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ತಾ ಇದ್ದೀರಿ. ಅಷ್ಟು ಕಂಪ್ಲೀಟ್ ಪ್ಯಾಕೇಜ್ ಅನ್ನ ಈ ಶಿವಾಜಿ ಮತ್ತು ಅವನ ವಂಶಸ್ಥರ ಬಗ್ಗೆ ನೀವು ನೋಡಬೇಕು. ಹಾಗೆ ನೋಡಬೇಕು ಅಂದ್ರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಬಹಳಷ್ಟು ಜನರಿಗೆ ನೀವು ಪರಿಚಯಿಸಿದ್ದೀರಾ, ಅದಕ್ಕೊಂದು ಸಲಾಮ್. ಹಾಗೇನೆ ನಮ್ಮ ಮುಂದಿನ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡಿ, ಶಿವಾಜಿ ಬಹಳ ಉತ್ತಮವಾದಂಥ ಮತ್ತು ಹೊಸ ತರದ ಆಡಳಿತ ವ್ಯವಸ್ಥೆಗಳನ್ನ ಆತ ಪರಿಚಯಿಸ್ದ. ಇವನು ಆಡಳಿತವನ್ನ ಪರಿಚಯಿಸಕ್ಕಿಂತ ಮುಂಚೆ ಭಾರತದಲ್ಲಿ ಮೊದಲಿಂದ ಏನಾಗಿತ್ತು, ಕೌಟಿಲ್ಯನ ಆಡಳಿತ ಪದ್ಧತಿನೇ ಮುಂದುವರ್ಕೊಂಡು ಬಂತು. ಆ ನಂತರ ಸುಲ್ತಾನರ ಆಡಳಿತ ಪದ್ಧತಿ ಬಂತು. ಆದರೆ ಇಡೀ ಭಾರತದಲ್ಲಿ ಒಂದು ಹೊಸ ಸಿಸ್ಟಮ್ನ ಆಡಳಿತ ತಂದವನೇ ಶಿವಾಜಿ ಮಹಾರಾಜ್. ಹಾಗಾಗಿ ನೆನಪಿರ್ಲಿ, ಶಿವಾಜಿ ಕೇಂದ್ರಾಡಳಿತ ಪದ್ಧತಿಯಲ್ಲಿ ಸರ್ವೋಚ್ಚ ಅಧಿಕಾರವನ್ನ ರಾಜನೊಬ್ಬನಿಗೆ ವಹಿಸ್ತಾನೆ. ಹಾಗೇನೆ ತನ್ನ ಮಂತ್ರಿಮಂಡಲ ವ್ಯವಸ್ಥೆಯಲ್ಲೇ ಅವನು ಬಹಳಷ್ಟು ಬದಲಾವಣೆಗಳನ್ನು ಮಾಡಿದ್ದು. ಆ ಮಂತ್ರಿಮಂಡಲದಲ್ಲಿ ಹೊಸ ಪದ್ಧತಿನೇ ಅಷ್ಟಪ್ರಧಾನ ವ್ಯವಸ್ಥೆ. ಹಾಗಾಗಿ ಅದನ್ನು ಅಷ್ಟಪ್ರಧಾನರು ಅಂತ ಕರಿತೀವಿ. ಈ ಅಷ್ಟಪ್ರಧಾನರಲ್ಲಿ ಪೇಶ್ವೆನೇ ಪ್ರಧಾನಮಂತ್ರಿ. ಅಷ್ಟಪ್ರಧಾನರಲ್ಲಿ ಅತ್ಯಂತ ಉನ್ನತವಾದ ಅಧಿಕಾರವನ್ನು ಇಟ್ಕೊಂಡವನು ಪೇಶ್ವೆ. ಹಾಗಾಗಿ ಮೊದಲ ಪೇಶ್ವೆ ಯಾರು ಅಂತ ಕೇಳಿದ್ರೆ ಮೋರೆ ತಿವಳಿ ಪಿಂಗ್ಳೆ ಅನ್ನೋನೇ ಶಿವಾಜಿಯ ಕಾಲದ ಮೊದಲ ಪೇಶ್ವೆ. ಬಹಳಷ್ಟು ಜನರು ಚಿತಾವನ ಬ್ರಾಹ್ಮಣ ಕುಲದ ಬಾಲಾಜಿ ವಿಶ್ವನಾಥನನ್ನ ಮೊದಲ ಪೇಶ್ವೆ ಅಂತ ಬರಿತೀರಿ, ದಯವಿಟ್ಟು ತಪ್ಪು, ಅದು ಸಾಹು ಆಡಳಿತದಿಂದನೇ ಬಂದವರು. ಹಾಗಾಗಿ ಅವರು ಚಿತಾವನ ಬ್ರಾಹ್ಮಣ ಕುಲ ಬರುವುದಕ್ಕಿಂತ ಮುಂಚೆ ಕ್ಷತ್ರಿಯರಲ್ಲೇ ಪೇಶ್ವೆಗಳನ್ನ ಮಾಡ್ತಾ ಇದ್ದ ಪದ್ಧತಿ ಶಿವಾಜಿ ಕಾಲದಲ್ಲಿತ್ತು. ಹಾಗಾಗಿ ಮೋರೆ ತಿವಳಿ ಪಿಂಗ್ಳೆ ಮೊದಲ ಪೇಶ್ವೆಯಾಗಿ ಅಧಿಕಾರ ಸ್ವೀಕರಿಸ್ತಾನೆ. ಹಾಗಾದ್ರೆ ಅಷ್ಟಪ್ರಧಾನರಲ್ಲಿ ಆ ಎಂಟು ಜನ ಕ್ಯಾಬಿನೆಟ್ ಹೇಗಿತ್ತು ಅಂತ ನೋಡೋದಾದ್ರೆ, ಒಂದು ಅಮಾತ್ಯರು. ಅಮಾತ್ಯ ಅಂತಂದ್ರೆ ಅರ್ಥ ಸಚಿವ ಮತ್ತು ಕಂದಾಯ ಎರಡನ್ನೂ ಕೂಡ ಮೇಂಟೈನ್ ಮಾಡಬೇಕಾಗಿತ್ತು. ಇನ್ನು ಮಂತ್ರಿ ಪದವಿಯನ್ನ ಇಟ್ಕೊಂಡವನು ಗೃಹ ಮಂತ್ರಿಯಾಗಿ ಅಧಿಕಾರ ಮಾಡ್ತಾ ಇದ್ದ. ಇನ್ನು ಸಚಿವನಾಗಿದ್ದವರು ಗೃಹ ಕಾರ್ಯದರ್ಶಿಯಾಗಿ ಅಧಿಕಾರ. ಹಾಗೇನೆ ಸುಮಂತ ವಿದೇಶಾಂಗ ಸಚಿವ. ನೆನಪಿರ್ಲಿ, ಸುಮಂತ ಅಂತಕ್ಕಂಥದ್ದು ಕೂಡ ನಮ್ಮಲ್ಲಿ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ ಪದ ಇದು. ಹಾಗೇನೆ ಸೇನಾಧಿಪತಿಯಾಗಿ ದಂಡನಾಯಕ ಇರ್ತಾ ಇದ್ದ. ಪಂಡಿತ್ ರಾವ್ ಧಾರ್ಮಿಕ ಮುಖಂಡನಾಗಿ, ಹಾಗೆ ನ್ಯಾಯಾಧೀಶ ವ್ಯವಸ್ಥೆಯನ್ನ, ನ್ಯಾಯಾಡಳಿತದ ವ್ಯವಸ್ಥೆಯನ್ನ ನೋಡ್ಕೊಳ್ಳೋನ್ಗೆ ನೇಮಕ ಮಾಡ್ತಾ ಇದ್ರು. ಹೀಗೆ ಎಂಟು ಜನರ ಅಷ್ಟಪ್ರಧಾನ ವ್ಯವಸ್ಥೆ ಇವನ್ ಕಾಲದಲ್ಲಿತ್ತು. ನೆನಪಿರ್ಲಿ, ಈ ಅಷ್ಟಪ್ರಧಾನರಲ್ಲಿ ಪೇಶ್ವೆ ಪ್ರಮುಖನಾದ್ರೆ ಆ ನಂತರದ ಸ್ಥಾನ ಅಮಾತ್ಯನಿಗೆ ಮತ್ತು ಮಂತ್ರಿಗೆ ನೀಡಲಾಗ್ತಾ ಇತ್ತು. ಇನ್ನು ಉಳಿದವರೆಲ್ಲ ಈ ಅಷ್ಟಪ್ರಧಾನ ವ್ಯವಸ್ಥೆಯಲ್ಲಿ ಅತ್ಯುತ್ತಮವಾದ ಆಡಳಿತವನ್ನ ನೀಡ್ತಾ ಇದ್ರು.
ಶಿವಾಜಿ ತನ್ನ ಆಡಳಿತದ ಅನುಕೂಲಕ್ಕಾಗಿ ಏನ್ ಮಾಡಿದ್ದ ಅಂದ್ರೆ ನಾಲ್ಕು ಪ್ರಾಂತ್ಯಗಳಾಗಿ ತನ್ನ ಸಾಮ್ರಾಜ್ಯವನ್ನ ವಿಭಾಗ ಮಾಡ್ತಾನೆ. ನಾಲ್ಕು ಪ್ರಾಂತ್ಯಗಳಲ್ಲಿ ತನ್ನ ಮೂಲ ರಾಜಧಾನಿಯ ಪ್ರಾಂತ್ಯವನ್ನ ಮಾಡ್ಕೊಂಡ, ಅದು ಪೂನಾ. ಇನ್ನು ಅದರ ಪಶ್ಚಿಮಕ್ಕೆ ಬಂತಂದ್ರೆ ನಮ್ಗೆ ಕೊಂಕಣ ಪ್ರಾಂತ್ಯಗಳು, ಹಾಗೆ ಕಾರವಾರ ಪ್ರಾಂತ್ಯ ಮತ್ತು ಸೂರತ್, ಈ ನಾಲ್ಕು ಪ್ರಾಂತ್ಯಗಳನ್ನ ಆತ ತನ್ನ ಆಡಳಿತದಲ್ಲಿ ಮಾಡ್ಕೊಂಡ. ಈ ನಾಲ್ಕು ಪ್ರಾಂತ್ಯಗಳ ನೇಮಕವನ್ನ ತನ್ನ ಉತ್ತರ ರಾಜಕುಮಾರಗಳಿಗೆ ಕೊಡ್ತಾ ಇದ್ದ, ಮುಖ್ಯ ಸೇನಾಧಿಕಾರಿಗಳಿಗೆ ಅದನ್ನು ಬಿಡ್ತಾ ಇದ್ದ. ಇನ್ನು ಜಿಲ್ಲೆಗಳಲ್ಲಿ ಮುಖ್ಯ ದೇಶಾಧಿಕಾರಿ ಇದರ ಆಡಳಿತ ನೋಡ್ತಾ ಇದ್ದ. ಪ್ರಾಂತ್ಯಗಳ ನಂತರ ಇವನ ಡಿವೈಡ್ ಜಿಲ್ಲೆಗಳು. ಜಿಲ್ಲೆಗಳಾದ ಮೇಲೆ ಅಹಮದಾಬಾದ್ನ ಸುಲ್ತಾನರ ಆಡಳಿತ, ಬಿಜಾಪುರ ಸುಲ್ತಾನರ ಆಡಳಿತ, ಇವುಗಳಲ್ಲಿದ್ದ ಪದ್ಧತಿಯನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದ. ಅದು ತರಫ್ಗಳು ಮತ್ತೆ ಪರಗಣಗಳು. ಈ ತರಫ್ಗಳು ಮತ್ತೆ ಪರಗಣಗಳನ್ನ ನೋಡ್ಕೊಳ್ಳೋದಕ್ಕೆ ಹವಲ್ದಾರ್ನ ನೇಮಕ ಮಾಡಲಾಗಿತ್ತು. ಇನ್ನು ಗ್ರಾಮಗಳ ಅಧಿಕಾರವನ್ನ ಪಟೇಲ್ರು ನೋಡ್ಕೊಳ್ತಾ ಇದ್ರು. ಮತ್ತಲ್ಲಿನ ಲೆಕ್ಕಾಚಾರ ಮತ್ತು ವಿವಿಧ ರೀತಿಯ ರೆಕಾರ್ಡ್ಗಳ ಮೇಂಟೆನೆನ್ಸ್ಗಾಗಿ ಕುಲಕರ್ಣಿಗಳನ್ನ ನೇಮಕ ಮಾಡಲಾಗಿತ್ತು. ಆದರೆ ಮೊದಲ ಬಾರಿ ನೆನಪಿರ್ಲಿ, ದಕ್ಷಿಣ ಭಾರತದಲ್ಲಿ ಶಿವಾಜಿ ಯಾವುದೇ ಕಾರಣಕ್ಕೂ ಜಹಾಗೀರ್ ಪದ್ಧತಿಯನ್ನ ಆತ ನಡೆಸಲಿಲ್ಲ. ಅದನ್ನ ಕಿತ್ತಾಕ್ಬಿಟ್ಟು ವೇತನ ಪದ್ಧತಿಯನ್ನ ಇಂಟ್ರೊಡ್ಯೂಸ್ ಮಾಡ್ದ. ಹಾಗಾಗಿ ಶಿವಾಜಿಯ ಪ್ರಾಂತ್ಯಾಡಳಿತದಲ್ಲಿ ಎಲ್ಲ ರೀತಿಯ ಹೊಸದು, ನಾಲ್ಕು ಪ್ರಾಂತ್ಯಗಳು, ಪ್ರಾಂತ್ಯಗಳ ನಂತರ ಜಿಲ್ಲೆ, ಜಿಲ್ಲೆಗಳ ನಂತರ ತರಫ್ಗಳು, ಪರಗಣಗಳು, ಅದಾದ್ಮೇಲೆ ಗ್ರಾಮಗಳು. ಹೀಗೆ ಶಿವಾಜಿ ತನ್ನ ಆಡಳಿತವನ್ನ ಆತ ವಿಭಾಗಿಸ್ತಾನೆ. ನೆಕ್ಸ್ಟ್ ಬರ್ತೀವಿ ಶಿವಾಜಿಯ ಕಂದಾಯ ವ್ಯವಸ್ಥೆ. ಕಂದಾಯದಲ್ಲಿ ನೆನಪಿರ್ಲಿ, ಶಿವಾಜಿ ಯಾವಾಗಲೂ ಕೂಡ ರೈತವಾರಿ ಪದ್ಧತಿಯನ್ನೇ ಆತ ಅನುಸರಣೆ ಮಾಡ್ತಾ ಬಂದ. ಯಾವುದೇ ಕಾರಣಕ್ಕೂ ಜಮೀನ್ದಾರಿಕೆಯನ್ನ ಪಟೇಲರಿಗೆ ವಹಿಸಿ ಮತ್ತೊಂದು ಹಿಂಸೆಯನ್ನ ಮಾಡಬಾರ್ದು ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಕಾರಣ ಅಂದ್ರೆ ಮೊಘಲರ ಆಡಳಿತ ಪದ್ಧತಿಗಳನ್ನ ನೋಡಿದ್ದ, ಅಲ್ಲಿ ರೈತರಿಗೆ ಆಗ್ತಿದ್ದ ಹಿಂಸೆಗಳು ಗೊತ್ತಿತ್ತು. ಹಾಗಾಗಿ ಈ ಮಧ್ಯವರ್ತಿಗಳ ಹಾವಳಿಯನ್ನ ತೆಗಿಬೇಕು ಅಂತಾನೆ ನೇರವಾಗಿ ಸರ್ಕಾರಕ್ಕೆ ಕಂದಾಯ ಕಟ್ಟುವ ಪದ್ಧತಿ, ರೈತವಾರಿ ಸಿಸ್ಟಮ್ ಜಾರಿಯಾಯಿತು. ಅದಲ್ಲದೇನೆ ಇವನ್ ಕಾಲದಲ್ಲಿ ಎರಡು ಹೊಸ ಮಿಲಿಟರಿ ತೆರಿಗೆಗಳು ನೆನಪಿರ್ಲಿ, ಮಿಲಿಟರಿ ತೆರಿಗೆಗಳು, ಒಂದು ಚೌತ್ ಮತ್ತೊಂದು ಸರ್ದೇಶ್ಮುಖಿ. ಯಾವ ಪ್ರದೇಶಗಳನ್ನ ಗೆಲ್ತಾ ಇದ್ನೋ ಗೆದ್ದ ಪ್ರದೇಶಗಳಿಂದ ಅಧಿಕ ಕಂದಾಯವನ್ನ ವಸೂಲಿ ಮಾಡ್ತಾ ಇದ್ದ. ಎಷ್ಟು? ಒನ್ ಬೈ ಫೋರ್ ಆ ಪ್ರಮಾಣದಲ್ಲಿ ಕಂದಾಯವನ್ನು ವಸೂಲಿ ಮಾಡ್ತಿದ್ದ ಚೌತ್. ಇದು ಗೆದ್ದ ಪ್ರದೇಶಗಳ ಕಪ್ಪ ಕಾಣಿಕೆ. ಇನ್ನು ಸರ್ದೇಶ್ಮುಖಿ ಇದು ಸಾಂಪ್ರದಾಯಿಕವಾಗಿ ಇವನ ಆಡಳಿತದ ತೆರಿಗೆ ಪದ್ಧತಿ ಕೂಡ ಆಗಿತ್ತು. ಇದನ್ನ ತನ್ನ ಸಾಮಾನ್ಯ ಜನರಿಂದ ಒನ್ ಬೈ ಟೆನ್ ರೂಪದಲ್ಲಿ ಖರೀದಿ ಮಾಡ್ತಾ ಇದ್ದ, ಅದನ್ನ ಪಡ್ಕೊಳ್ತಾ ಇದ್ದ. ಇದು ಅತ್ಯಂತ ಕಡಿಮೆ ತೆರಿಗೆ ಇತ್ತು. ಹಾಗಾಗಿ ಇವೆರಡು ತೆರಿಗೆಗಳಲ್ಲಿ ಹೆಚ್ಚು ಯಾವುದು ಅಂದ್ರೆ ಚೌತ್, ಕಡಿಮೆ ಯಾವುದು ಅಂದ್ರೆ ಸರ್ದೇಶ್ಮುಖಿ. ಇನ್ನು ಸೇನಾಡಳಿತಕ್ಕೆ ಬಂದ್ರೆ ಶಿವಾಜಿಯ ಕಾಲದಲ್ಲಿ ಎಲ್ಲ ರೀತಿಯ ಸೇನೆಗಳಿಗೆ ಆತ ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕಾಯ್ತು. ಯಾಕೆ ಅಂತಂದ್ರೆ ಅವನ ಸಿಸ್ಟಮ್ಮು, ಅವನ ಆಡಳಿತ ಪದ್ಧತಿ ಜೊತೆಗೆ ಅವನ ಸಾಮ್ರಾಜ್ಯ ಇದ್ದ ಪ್ರದೇಶಗಳೇ ಹಾಗಿತ್ತು. ಕಾಲ್ದಳ, ಗಜಪಡೆ, ಒಂಟೆ ಪಡೆಗಳು, ನೌಕಾಪಡೆ, ಫಿರಂಗಿ ಪಡೆ, ಈ ಎಲ್ಲ ಪಡೆಗಳಿಗೂ ಕೂಡ ಇಲ್ಲೂ ಕೂಡ ಸೈನಿಕರಿಗೆ ಆತ ವೇತನ ಪದ್ಧತಿಯನ್ನೇ ಅಳವಡಿಸಿದ್ದ. ಇನ್ನು ಯಾವಾಗಲೂ ನಮಗೆ ಎಕ್ಸಾಮ್ಸಲ್ಲಿ ಅಶ್ವಪಡೆಗಳ ಬಗ್ಗೆ ಬಹಳಷ್ಟು ಮಾತುಗಳನ್ನು ಬರ್ತಾ ಇದ್ದಾವೆ. ಎರಡು ಭಾಗಗಳಾಗಿ ವಿಭಾಗಿಸಲಾಗಿತ್ತು. ಇಲ್ಲಿ ಗೆರಿಲ್ಲಾ ತಂತ್ರಗಳನ್ನ ಅಳವಡಿಸಿದ್ದ. ಈ ಗೆರಿಲ್ಲಾ ತಂತ್ರಗಳನ್ನ ಮಲ್ಲಿಕ್ ಅಂಬರ್ನಿಂದ ಮುಂದೆ ಅದು ಪರಿಚಯವಾಗಿತ್ತು ಭಾರತಕ್ಕೆ. ಈ ಮಲ್ಲಿಕ್ ಅಂಬರ್ನಿಂದ ನಂತರ ಅಹಮದ್ ನಗರದ ಸುಲ್ತಾನರಿಗೆ ಪರಿಚಯ ಆಗುತ್ತೆ. ಅಲ್ಲಿಂದ ಮುಂದೆ ಶಹಜಿ ಭೋಸ್ಲೆ, ಶಹಜಿ ಭೋಸ್ಲೆಯಿಂದ ಶಿವಾಜಿಗಿದು ಡೆವಲಪ್ಮೆಂಟ್ ಆಗ್ತಾ ಬಂತು. ಆ ಗೆರಿಲ್ಲಾ ತಂತ್ರಗಳ ವಿಭಾಗವೇ ಇದು. ಅದಾದ ನಂತರ ಆ ಎರಡು ಅಶ್ವಪಡೆಗಳಲ್ಲಿ ಎರಡು ಭಾಗ ಆಯ್ತು. ಒಂದು ಬಾರ್ಗೀರ್ಗಳು, ಇನ್ನೊಂದು ಶಿಲಾದಾರರು ಅಂಥೇಳಿ ಎರಡು ಭಾಗಗಳನ್ನು ಮಾಡಿದ್ದ. ಜೊತೆಗೆ ಅಶ್ವಪಡೆಯ ನಾಯಕನನ್ನ ಸರ್ನೋಬತ್ ಅಂತ ಹೇಳಿ ಕರೀಲಾಗ್ತಾ ಇತ್ತು. ಅಶ್ವಪಡೆಯ ನಾಯಕ ಸರ್ನೋಬತ್. ಇನ್ನು ಕಾಲ್ದಳದ ನಾಯಕನನ್ನ ನಾಯಕ ಅಂತಾನೆ ಕರೀಲಾಗ್ತಾ ಇತ್ತು. ಆದ್ರೆ ನೆನಪಿರ್ಲಿ, ಶಿವಾಜಿ ಪೋರ್ಚುಗೀಸರು ಇಂಗ್ಲಿಷರ ವಿರುದ್ಧ ಹೋರಾಡಬೇಕು ಅಂತಂದ್ರೆ, ಜೊತೆಗೆ ಜಂಜೀರಾದ ಸಿದ್ಧಿಗಳ ಜೊತೆ ಆತ ಪೈಪೋಟಿ ಮಾಡಬೇಕು ಅಂತಂದ್ರೆ ಅಲ್ಲಿ ನೌಕಾಸೇನೆಯ ಅಗತ್ಯ ಇತ್ತು. ಹಾಗಾಗಿ ಮಹಾರಾಷ್ಟ್ರದ ಕೊಲಾಬಾದಲ್ಲಿ ಪ್ರಮುಖವಾದಂಥ ನೌಕಾ ಕೇಂದ್ರವನ್ನು ಕೂಡ ಆತ ಸ್ಥಾಪನೆ ಮಾಡಿಕೊಂಡಿದ್ದ. ಅಷ್ಟೇ ಅಲ್ಲ, ಶಿವಾಜಿ ಕಾಲದ ನ್ಯಾಯಾಡಳಿತಕ್ಕೆ ಬಂದ್ರೆ ಬಹಳ ಸುಂದರವಾದಂಥ ನ್ಯಾಯಾಡಳಿತ ಪದ್ಧತಿ ಅವನ ಕಾಲದಲ್ಲಿತ್ತು ಸ್ನೇಹಿತರೆ. ಯಾಕೆ ಅಂತಂದ್ರೆ ಆಸ್ಥಾನದ ಆಡಳಿತದಲ್ಲಿ ಕೊಡುವಂತಹ ನ್ಯಾಯವೇ ಅಂತಿಮ ನ್ಯಾಯಾಲಯ ಆಗಿತ್ತು. ಅದರ ಕೆಳ ನ್ಯಾಯಾಲಯ ಯಾವುದು ಅಂತಂದ್ರೆ ಹಜೀರ್ ಮಜ್ಲಿಸ್ ಅಂತ ಕರಿತೀವಿ. ಈ ಹಜೀರ್ ಮಜ್ಲಿಸ್ ಉನ್ನತ ನ್ಯಾಯಾಲಯದ ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದ. ಇನ್ನು ಈ ನ್ಯಾಯ ಪದ್ಧತಿಯು ಅಂತಿಮ ಹಂತಕ್ಕೆ ಬರೋಕ್ಕಿಂತ ಮುಂಚೆ ಪ್ರಾಂತ್ಯಗಳಲ್ಲಿ ಗವರ್ನರ್ಗಳು ನ್ಯಾಯವನ್ನು ನೀಡ್ತಾ ಇದ್ರು, ಇನ್ನು ಗ್ರಾಮಗಳಲ್ಲಿ ಪಟೇಲ್ರುಗಳು ನ್ಯಾಯದಾನವನ್ನು ಮಾಡ್ತಾ ಇದ್ರು. ಈ ಎಲ್ಲ ನ್ಯಾಯದಾನಗಳಿಗೆ ಆತ ಅಳವಡಿಸಿಕೊಂಡಂತ ನ್ಯಾಯದಾನದ ವ್ಯವಸ್ಥೆ ಅಂದ್ರೆ ಹಿಂದೂ ಸ್ಮೃತಿಗಳ ಆಧಾರದ ಮೇಲೆ ಆತ ನ್ಯಾಯದಾನವನ್ನ ಮಾಡ್ತಾ ಇದ್ದ. ಇದಿಷ್ಟೇ ನಮಗೆ ಎಕ್ಸಾಮಲ್ಲಿ ಕೇಳ್ತಕ್ಕಂಥ ಪ್ರಮುಖವಾದ ಅಂಶಗಳು ನ್ಯಾಯಾಡಳಿತದಲ್ಲಿ ಬರುತ್ತೆ. ಇದಿಷ್ಟು ಶಿವಾಜಿಯ ಆಡಳಿತ. ಆದರೆ ಶಿವಾಜಿಯ ಮರಣ ನಂತರ ಶಿವಾಜಿಯ ಮರಾಠ ಸಾಮ್ರಾಜ್ಯವನ್ನ ಮುಂದುವರ್ಸ್ಕೊಂಡೋದವನೇ ಸಾಂಬಾಜಿ ರಾಜೇ ಭೋಸ್ಲೆ ಅಂಥೇಳಿ ಕೂಡ ಕರಿತೀವಿ. ಈ ಸಾಂಬಾಜಿ ರಾಜೇ ಭೋಸ್ಲೆ ಶಿವಾಜಿಯ ಜೊತೆಗೆ ಅನೇಕ ಯುದ್ಧಗಳಲ್ಲಿ ಹೋರಾಟ ಮಾಡಿದವನು. ಸುಮಾರು ನೂರ ಇಪ್ಪತ್ತು ಕದನಗಳಲ್ಲಿ ಭಾಗವಹಿಸಿದಂತಹ ಏಕೈಕ ವೀರ ಕೂಡ ಹೌದು ಇವನು ಈ ಕಾಲದಲ್ಲಿ. ಆದರೂ ಕೂಡ ಸಾಂಬಾಜಿ ಹದಿನಾಲ್ಕು ಮೇ ಸಾವಿರದ ಆರುನೂರ ಐವತ್ತೇಳು ಪುರಂದರಗಡದಲ್ಲಿ, ಇವತ್ತಿನ ಪುಣೆ ಭಾಗ, ಅಲ್ಲಿ ಅವನ ಜನನ ಆಗತ್ತೆ.
ಆದ್ರೆ ಅವನ ತಾಯಿ ಸಾಯಿಬಾಯಿ, ಶಿವಾಜಿಯ ತಾಯಿ ಹೆಂಡತಿಯಾಗಿದ್ದ ಸಾಯಿಬಾಯಿಗೆ ಜನಿಸ್ತಾನೆ. ಹೆಂಡತಿ ಯಶುಬಾಯಿ, ಇವಳ ತಂದೆ ಪಿಲಾಜಿರಾವ್ ಶಿರ್ಕೆ. ನೆಕ್ಸ್ಟ್ ಇವನ್ ಮಕ್ಳಿಗೆ ಬಂದ್ರೆ ನೋಡ್ಕೊಳ್ಳಿ, ಬಹಳ ಸರಿ ಕನ್ಫ್ಯೂಸ್ ಆಗ್ತೀರಾ, ರಾಜಾರಾಮ್ ಇರ್ಬೋದಾ ಅಂತ. ಅಲ್ಲ, ಇಲ್ಲಿ ಇರ್ತಕ್ಕಂಥದ್ದು ಸಾಹು ಮತ್ತು ಅವನಿಗೆ ಭವಾನಿ ಬಾಯಿ ಅನ್ನುವ ಇಬ್ರು ಮಕ್ಕಳಿದ್ರು. ಹಾಗಾಗಿ ಸಾಂಬಾಜಿಯ ಮಗ ಯಾರು ಅಂದ್ರೆ ಸಾಹು, ಭವಾನಿ ಬಾಯಿ ಮಗಳು. ನೆಕ್ಸ್ಟ್ ಪಟ್ಟಾಭಿಷೇಕ ಹತ್ತು ಜನವರಿ ಸಿಕ್ಸ್ಟೀನ್ ಏಯ್ಟಿ ಒನ್, ಶಿವಾಜಿಯ ಮರಣಾನಂತರ ಇವನಿಗೆ ಪಟ್ಟಾಭಿಷೇಕ ಆಗತ್ತೆ. ಅದಾದ ನಂತರ ಒಂಬತ್ತು ವರ್ಷಗಳ ಅಧಿಕಾರ ಮಾಡಿ ಆತ ಮರಣ ಹೊಂದ್ತಾನೆ. ಆದರೆ ಇವನ ಬಗ್ಗೆ ತಿಳ್ಕೊಳ್ಬೇಕಾದಂಥ ಬಹಳಷ್ಟು ಉತ್ತಮವಾದ ವಿಚಾರಗಳಿದೆ. ಯಾಕೆ ಅಂತಂದ್ರೆ ಶಿವಾಜಿಗೆ ಅಷ್ಟೊಂದು ಜ್ಞಾನ ಇದ್ಮೇಲೆ ತನ್ನ ಮಗನನ್ನು ಕೂಡ ಅತ್ಯುತ್ತಮವಾದ ಶಿಕ್ಷಣ ಕೊಡಿಸಿದ್ದ. ಹಾಗಾಗಿ ಅವನು ಅನೇಕ ಗ್ರಂಥಗಳನ್ನು ಕೂಡ ಬರೀತಾನೆ. ಅದರಲ್ಲಿ ಪ್ರಮುಖವಾಗಿ ಬುದ್ಧಭೂಷಣ, ಹಾಗೇನೆ ನಕಿಷ್ಕ್, ಅದಾದ್ಮೇಲೆ ನೈಕ್ವಾದ್ ಅನ್ನುವಂತಹ ಸಂಸ್ಕೃತ ಗ್ರಂಥಗಳನ್ನು ಬರೆದಂಥ ಕೀರ್ತಿ ಸಾಂಬಾಜಿಗೆ ಸಲ್ಲತ್ತೆ. ಇನ್ನು ಸಂಭಾಜಿಯ ದಂಡಯಾತ್ರೆಗಳಿಗೆ ಬರೋಣ. ಬಹಳ ಸುಂದರವಾದಂಥ ಹೋರಾಟ ಒಂದು. ಯಾಕೆ ಅಂತಂದ್ರೆ ಮೊಟ್ಟ ಮೊದಲ ಬಾರಿಗೆ ತನ್ನ ಅಪ್ಪನ ಕಾಲದಿಂದಲೂ ಇದ್ದ ವಿರೋಧವನ್ನ ಇವನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾನೆ. ಬುರಾನ್ಪುರ ಆಕ್ರಮಣದಲ್ಲಿ ಮೊಘಲರನ್ನ ಸೋಲಿಸ್ತಾನೆ. ಮೊಘಲರನ್ನ ಸೋಲಿಸಿ ಬರೋ ಸಂದರ್ಭದಲ್ಲಿ ಅಹಮದ್ ನಗರದ ಅಧೀನದಲ್ಲಿದ್ದಂಥ ಜಂಜೀರಾದ ಕೋಟೆ, ಅದನ್ನ ಜಂಜೀರಾದ ಜಲದುರ್ಗ ಅಂತ ಕರೀತಾರೆ. ನೀವು ನೋಡ್ಬೋದು, ಸಮುದ್ರದ ಮಧ್ಯೆ ಬಂಡೆಗಳ ಮೇಲೆ ನಿರ್ಮಾಣವಾದಂಥ ಕೋಟೆ. ಈ ಕೋಟೆಯನ್ನ ಮಲ್ಲಿಕ್ ಅಂಬರ್ ನಿರ್ಮಾಣ ಮಾಡಿದಂಥ ಸಂದರ್ಭ ಅದು. ಅದನ್ನ ಗೆಲ್ಲಲೇಬೇಕು ಅನ್ನುವಂಥ ಹೋರಾಟ. ಆದರೆ ಜಂಜೀರಾ ಸಿದ್ಧಿಗಳ ವಿರುದ್ಧ ಹೋರಾಡೋದು ಅಷ್ಟು ಸುಲಭದ ಕೆಲಸ ಆಗಿರಲಿಲ್ಲ. ಹಾಗಾಗಿ ಸಾವಿರದ ಆರುನೂರ ಎಂಬತ್ತೆರಡರಲ್ಲಿ ಈ ಯುದ್ಧ ನಡೆದರೂ ಕೂಡ ಆ ಯುದ್ಧದಲ್ಲಿ ಸೋಲ್ತಾನೆ. ಇದಾದ ನಂತರ ಪೋರ್ಚುಗೀಸರು ಇದ್ರು. ಪೋರ್ಚುಗೀಸರ ಫ್ರಾನ್ಸಿಸ್ಕೋ ಡಿ ಟವೋರಾ ಆ ಕಾಲದ ಗವರ್ನರ್ ಆಗಿದ್ದವನು. ಅವನ ವಿರುದ್ಧನೂ ಕೂಡ ಈತ ಹೋರಾಟ ಮಾಡ್ತಾರೆ. ಈ ಹೋರಾಟದಲ್ಲಿ ಪೋರ್ಚುಗೀಸರಿಂದ ಆತ ಹೋರಾಟದ ನಂತರ ಮೊಘಲರು ಕೂಡ ಪೋರ್ಚುಗೀಸರಿಗೆ ಸಹಾಯ ಮಾಡಿದ್ರಿಂದ ಇದರಲ್ಲಿ ಸಾಂಬಾಜಿಗೆ ಅಂಥದ್ದೇನು ಲಾಭ ಆಗಲ್ಲ. ಅದಾದ ನಂತರ ಆತ ಬಾಂಬೆಯ ಮೇಲೂ ಕೂಡ ದಾಳಿ ಮಾಡ್ತಾನೆ ಬ್ರಿಟಿಷರ ವಿರುದ್ಧ. ಈ ದಾಳಿಯಲ್ಲೂ ಕೂಡ ಸಾಂಬಾಜಿಗೆ ಸೋಲಾಗತ್ತೆ. ಯಾಕೆಂದ್ರೆ ಇವ್ರನ್ನ ಬ್ರಿಟಿಷರು ಆಲ್ರೆಡಿ ಬ್ರಿಟಿಷರಿಗೂ ಪೋರ್ಚುಗೀಸರಿಗೂ ಮೊಘಲರ ಬೆಂಬಲ ಇದ್ದರಿಂದ ಸೋಲ್ಬೇಕಾಗತ್ತೆ. ಅದಾದ ನಂತರ ದಕ್ಷಿಣ ಭಾರತದ ದಂಡಯಾತ್ರೆಯಲ್ಲಿ ಮುಂದುವರ್ಸ್ಕೊಂಡು ಬರ್ತಾನೆ. ಕರ್ನಾಟಕದಲ್ಲಿ ಮೈಸೂರು ಒಡೆಯರ ಆಡಳಿತ ಇತ್ತು. ಬಹಳ ಪ್ರಖ್ಯಾತ ಮೈಸೂರು ಒಡೆಯರ್ ಚಿಕ್ಕದೇವರಾಜ ಒಡೆಯರ್ ಅಧಿಕಾರದಲ್ಲಿದ್ದರು. ಆದರೆ ಸಾಂಬಾಜಿಯ ದಾಳಿ ಆದ ಸಂದರ್ಭದಲ್ಲಿ ಚಿಕ್ಕದೇವರಾಜ ಒಡೆಯರ್ ಆಗ ತಾನೇ ಸಾಮ್ರಾಜ್ಯವನ್ನು ಕಟ್ಟುವಂತ ಸಂದರ್ಭದಲ್ಲಿ ಇದ್ದಿದ್ರಿಂದ ಯುದ್ಧನೇ ನಡೀಲಿಲ್ಲ. ಆದರೆ ಒಂದಿಷ್ಟು ಹಣವನ್ನು ಕೊಟ್ಟು ಸಾಂಬಾಜಿಯನ್ನ ವಾಪಸ್ ಕಳಿಸ್ತಾರೆ. ಹೀಗೆ ಚಿಕ್ಕದೇವರಾಜ ಒಡೆಯರ್ ದಕ್ಷಿಣ ಭಾರತದಲ್ಲೇ ಅತ್ಯಂತ ಉತ್ತಮವಾದ ಒಂದು ಚಾಕಚಕ್ಯ ರಾಜನೀತಿಯನ್ನ ಸಾಂಬಾಜಿಯ ವಿರುದ್ಧ ನಡೆಸ್ಕೊಂಡು ಹೋಗ್ತಾರೆ. ಅದಾದ ನಂತರ ಮೊಘಲರ ದಾಳಿ ಆಗತ್ತೆ.
ಮೊಘಲರ ದಾಳಿಯಲ್ಲಿ ಕೂಡ ಔರಂಗಜೇಬ್ ಈಗ ಸಾಂಬಾಜಿಯನ್ನ ಬಂಧಿಸ್ತಾನೆ. ಇವತ್ತು ಕೂಡ ಔರಂಗನ ಜೇ ಔರಂಗಜೇಬ್ ನಡೆದುಕೊಂಡ ರೀತಿಯನ್ನ ಪ್ರತಿಯೊಬ್ಬ ಸಾಂಬಾಜಿಯ ಅಭಿಮಾನಿ ಅದನ್ನ ವಿರೋಧಿಸ್ತಾರೆ. ಕಾರಣ ಇಷ್ಟೇ, ಸಾಂಬಾಜಿಯನ್ನ ಎಳ್ಕೊಂಡು ಹೋದಂತಹ ಔರಂಗಜೇಬ್ ಅವನನ್ನ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ಳಿಕ್ಕೆ ಬಹಳಷ್ಟು ಪ್ರೇರೇಪಣೆ ಮಾಡ್ತಾನೆ, ಒತ್ತಾಯಿಸ್ತಾನೆ. ಈ ಒತ್ತಾಯಕ್ಕೆ ಮಣಿಯದ ಸಾಂಬಾಜಿ ಯಾವಾಗ ಇಸ್ಲಾಂ ಧರ್ಮಕ್ಕೆ ಪರಿವರ್ತನೆ ಆಗಲ್ಲ ಅಂತ ಹೇಳಿದ್ನೋ, ಈಗ ಆಲ್ರೆಡಿ ನಿಮಗೆ ಗೊತ್ತಿದೆ ಔರಂಗಜೇಬ್ ಅದನ್ನು ಸಹಿಸ್ತಾ ಇರಲಿಲ್ಲ. ಹಾಗಾಗಿ ಸಾಂಬಾಜಿಯ ನಾಲಿಗೆಯನ್ನ ಕಟ್ ಮಾಡಿಬಿಟ್ಟು ಅದನ್ನ ಕೊಲೆ ಮಾಡಿಬಿಟ್ಟು ಕೊಲೆ ಮಾಡಿ ತಲಾಪುರ್ ತುಲಾಪುರ್ ಅನ್ನುವ ನದಿಯಲ್ಲಿ ಎಸ್ದ. ಈ ನದಿ ಜಾಗ ಎಲ್ಲಿದೆ ಅಂತಂದ್ರೆ ಇವತ್ತಿನ ಭೀಮಾ ಮತ್ತು ಇಂದ್ರಾಯಣಿ ನದಿಗಳು ಸೇರುವಂತ ಈ ಜಾಗದಲ್ಲಿ ಬಿಸಾಡ್ದ. ಅದನ್ನ ನೋಡಿದ ಅಲ್ಲಿನ ಸ್ಥಳೀಯರು ಆ ಪೀಸ್ಗಳನ್ನೆಲ್ಲ ಆದ್ಕೊಂಡು ಒಂದ್ ಚೀಲದಲ್ಲಿ ತುಂಬಿ ಅದನ್ನ ಮಣ್ಣು ಮಾಡಿದ್ರು ಅನ್ನುವಂತಹ ಕತೆ ಸಾಂಬಾಜಿಯ ಜೀವನದ ರೋಚಕ ಅಂತ್ಯವನ್ನ ನಮ್ಗದು ಹೇಳುತ್ತೆ. ಕೇಳಿದ್ರೆ ತುಂಬಾನೇ ಒಂದು ಖೇದ ಉಂಟಾಗುತ್ತೆ ಮನಸ್ಸಲ್ಲಿ. ಆದ್ರೂ ಕೂಡ ಔರಂಗಜೇಬ್ ಜಿಂದಾ ಪೀರ್, ನಮ್ಗೆಲ್ಲ ಗೊತ್ತಿರೋ ಅಂತವನೇ. ಹಾಗಾಗಿ ಅವನ ಈ ಕೆಟ್ಟ ಆಡಳಿತ ನೀತಿ ಕೂಡ ಸಾಂಬಾಜಿಯ ವಿರುದ್ಧ ಈ ರೀತಿ ಮಾಡ್ಲಿಕ್ಕೆ ಅವನನ್ನ ಪ್ರೇರೇಪಣೆ ಮಾಡ್ತು. ಯಾವಾಗ ಸಾಂಬಾಜಿಯ ಮರಣ ಆಯ್ತೋ, ಸಾಂಬಾಜಿಯ ಸಹೋದರ ಅಂದ್ರೆ ಶಿವಾಜಿಯ ಮತ್ತೊಬ್ಬ ಹೆಂಡತಿ ಸೊಯರಾಬಾಯಿ, ಈ ಸೊಯರಾಬಾಯಿಯಲ್ಲಿ ಜನಿಸಿದವನೇ ರಾಜಾರಾಮ್. ರಾಜಾರಾಮ್ ಸಾಂಬಾಜಿಯ ಸಹೋದರ, ನೆನ್ಪಿರ್ಲಿ. ಇವನು ಶಿವಾಜಿಯ ಮತ್ತೊಬ್ಬ ಮಗ ಯಾರ? ಸೊಯರಾಬಾಯಿ ಅನ್ನೋ ಹೆಂಡತಿಗೆ ಜನಿಸಿದವನೇ ರಾಜಾರಾಮ್. ಇಪ್ಪತ್ನಾಲ್ಕು ಫೆಬ್ರವರಿ ಸಾವಿರದ ಆರುನೂರ ಎಪ್ಪತ್ತರಲ್ಲಿ ರಾಯಗಢದಲ್ಲಿ ಜನಿಸ್ತಾನೆ. ಸಾವಿರದ ಏಳ್ನೂರು ಸಿಂಹಗಡದಲ್ಲಿ ಅವನಿಗೆ ಮರಣ ಕೂಡ ಆಗತ್ತೆ. ಆದ್ರೆ ಅವನ ಹೆಂಡತಿನೇ ತಾರಾಬಾಯಿ. ನೆನಪಿರ್ಲಿ, ರಾಜಾರಾಮ್ ಮತ್ತು ತಾರಾಬಾಯಿ ಇವರಿಬ್ರು ಗಂಡ ಹೆಂಡತಿ. ಹಾಗಾಗಿ ತಾರಾಬಾಯಿಗೆ ಮಕ್ಕಳಾಗ್ತವೆ. ಅವನೇ ಎರಡನೇ ಶಿವಾಜಿ ಮತ್ತೆ ಎರಡನೇ ಸಾಂಬಾಜಿ ಅಂತ ಹೆಸರಿಡ್ತಾನೆ ರಾಜಾರಾಮ್. ಎರಡನೇ ಶಿವಾಜಿ, ಎರಡನೇ ಸಾಂಬಾಜಿ. ಆ ಕಡೆ ಯಾರ್ದಿದೆ ನೆನ್ಪಿಟ್ಕೊಳ್ಳಿ, ಸಾಹು ಕೂಡ ಇದ್ದಾನೆ. ಆ ಅವನು ಸಾಂಬಾಜಿಯ ಮಗ ಸಾಹು, ರಾಜಾರಾಮ್ನ ಮಗ ಎರಡನೇ ಶಿವಾಜಿ. ಹೀಗೆ. ಆದ್ರೆ ಇಲ್ಲಿ ರಾಜಾರಾಮ್ ಬಗ್ಗೆ ನಾವು ಯಾಕೆ ಓದ್ಬೇಕು ಅಂದ್ರೆ, ಇವನನ್ನ ಅತ್ಯಂತ ಉನ್ನತ ಮಟ್ಟಕ್ಕೇರಿಸಿದ ಮರಾಠ ಸೇನಾ ನಾಯಕರೇ ಸಂತಾಜಿ ಘೋರ್ಪಡೆ ಮತ್ತು ದಾನಾಜಿ ಘೋರ್ಪಡೆ. ಇವರಿಬ್ಬರೂ ಕೂಡ ಘೋರ್ಪಡೆ ಸಹೋದರರು. ಆ ಕಾಲದಲ್ಲಿ ಮರಾಠ ಕುಲವನ್ನ ಉತ್ತರ ಭಾರತದಲ್ಲಿ ಕೂಡ ಒಯ್ತಾರೆ. ಆ ಸಂದರ್ಭಕ್ಕೆ ಆ ಕಾಲದಲ್ಲಿ ದಾಳಿ ಮಾಡಿದಂತಹ ಅಫ್ಘನ್ನರ ದಾಳಿಯನ್ನು ತಡೆಗಟ್ಟಿ ದೆಹಲಿ ಸಾಮ್ರಾಜ್ಯದ ರಕ್ಷಣೆ ಹಾಗೂ ಸೈಯದ್ ಸಹೋದರರಿಂದ ಆಗ್ತಿದ್ದಂಥ ಕಿರುಕುಳವನ್ನ ಮರಾಠ್ ಮೊಘಲರಿಗೆ ತಪ್ಪಿಸಿದವನೇ ಈ ರಾಜಾರಾಮ್ನ ಸೇನಾ ನಾಯಕ ಸಂತಾಜಿ ಘೋರ್ಪಡೆ. ಹಾಗಾಗಿ ಮಹಾರಾಷ್ಟ್ರದಲ್ಲಿ ಸಂತಾಜಿ ಘೋರ್ಪಡೆ ಅಂದ್ರೆ ಇವತ್ತು ಕೂಡ ಅವನನ್ನು ತುಂಬಾ ಆರಾಧನೆ ಮಾಡುವಂತಹ ದಂಡನಾಯಕರಲ್ಲಿ ಅವನು ಕೂಡ ಒಬ್ಬ.
ಇದಾದ ನಂತರ ರಾಜಾರಾಮ್ ಮರಣ ಆದ ನಂತರ ಅವನ ಆಡಳಿತ ತಾರಾಬಾಯಿ ಕೈ ಸೇರುತ್ತೆ. ತಾರಾಬಾಯಿ ಕೂಡ ಅಷ್ಟೇ, ಇವಳು ಉತ್ತಮವಾದಂಥ ಆಡಳಿತವನ್ನ ಕೊಡ್ತಾಳೆ. ಕಾರಣ ಇಷ್ಟೇ, ಅವನ ತಂದೆ ಹಂಬಾಯಿ ಮೋಹಿತೆಯಿಂದ ಅವಳು ಎಲ್ಲದನ್ನ ಕಲ್ತ್ಕೊಂಡಿದ್ಲು. ರಾಜಾರಾಮ್ ಮರಣ ನಂತರ ಮಗ ಎರಡನೇ ಶಿವಾಜಿಯನ್ನ ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನ ಮಾಡ್ತಾಳೆ. ಆದರೆ ಸಾಂಬಾಜಿಯ ಮಗ ಸಾಹುವನ್ನ ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ಬಾಲಾಜಿ ವಿಶ್ವನಾಥ್ ಕೂಡ ಪ್ರಯತ್ನ ಮಾಡಿದ್ರಿಂದಾಗಿ ತಾರಾಬಾಯಿ ಮತ್ತು ಸಾಹುವಿನ ವಿರುದ್ಧ ಒಳಗಡೆ ಅಂತರ್ಯುದ್ಧಗಳು ನಡೆಯುತ್ತೆ. ಪರಿಣಾಮವಾಗಿ ಸಾಹೇಬ ತಾರಾಬಾಯಿಯ ನಂತರ ಸಾಹು ಅಧಿಕಾರಕ್ಕೆ ಬರ್ತಾನೆ. ಸಾಹು ಅಧಿಕಾರಕ್ಕೆ ಬಂದಿದ್ದು ಆ ಕಾಲದಲ್ಲಿ ಒಂದು ಪ್ರಬಲವಾದಂಥ ಆಡಳಿತವನ್ನ ಸೆಟ್ ಆಗುತ್ತೆ. ಸಾವಿರದ ಏಳ್ನೂರ ಎಂಟರವರೆಗೂ ಕೂಡ ಇವನು ಅಧಿಕಾರಕ್ಕೆ ಬರ್ತಾನೆ. ಆ ಎಂಟರಲ್ಲಿ ಬಂದವನು ಸಾವಿರದ ಏಳ್ನೂರ ನಲವತ್ತೊಂಬತ್ತರವರೆಗೆ ಅಧಿಕಾರದಲ್ಲಿದ್ದ. ಸಾಹು ಅತ್ಯಂತ ಪ್ರಬಲವಾದ ದೊರೆ ಅಲ್ಲದೇ ಇದ್ರೂ ಕೂಡ ಇವನ ಕಾಲದಲ್ಲೇ ಬಾಲಾಜಿ ವಿಶ್ವನಾಥ್ ಮರಾಠರ ಈ ಪ್ರಾಬಲ್ಯವನ್ನ ಉತ್ತರ ಭಾರತದವರೆಗೂ ಕೂಡ ಸಾರಿದ ಕೀರ್ತಿ ಈ ಸಾಹು ಮಹಾರಾಜ್ಗೆ ಸಲ್ಲತ್ತೆ. ಹಾಗಾಗಿ ಸಾಹುವಿನ ನಂತರ ಆಂಗ್ಲೋ ಮರಾಠ ಯುದ್ಧಗಳು ನಡೆಯುತ್ತೆ. ಆಂಗ್ಲೋ ಮರಾಠ ಯುದ್ಧಗಳಲ್ಲಿ ಪೇಶ್ವೆಗಳು ಪ್ರಬಲರಾಗಿ ಹೋರಾಟ ಮಾಡ್ತಾರೆ. ಈ ಪೇಶ್ವೆಗಳ ಪ್ರಾಬಲ್ಯದಿಂದ ಮರಾಠರ ಸಾಹು ದೊರೆಯ ಅಧಿಕಾರ ಸ್ವಲ್ಪ ಕ್ಷೀಣಿಸ್ತಾ ಬಂತು ಅಂತ ಹೇಳ್ಬೋದು. ಮುಂದೆ ಸಾಹುವಿನ ಕೊನೆಯ ಸಂತತಿಯಲ್ಲಿ ಪ್ರತಾಪಸಿಂಹ ಅಧಿಕಾರಕ್ಕೆ ಬರ್ತಾನೆ ಕಾನ್ಪುರದಿಂದ. ಅಲ್ಲಿಗೆ ಮರಾಠರ ಕಂಪ್ಲೀಟ್ ಆದಂಥ ಆಡಳಿತ ಕೊನೆಗೊಳ್ಳುತ್ತೆ. ಇಷ್ಟು ಸುಂದರವಾದ ಮರಾಠರ ಒಂದು ಆಡಳಿತದ ವಿಚಾರಗಳನ್ನು ನೀವು ನೋಡಿದಿರಿ. ಈ ಚಾನಲ್ ನಿಮ್ಗೆ ತುಂಬಾನೇ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಜೊತೆಗೆ ಸದಾ ಇರ್ರಿ. ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಒಳ್ಳೊಳ್ಳೆ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ನೀವೇ ಫಸ್ಟ್ ಲೈಕ್ ಹಾಕುವವರು ಆಗಿರ್ತೀರಾ ಅಂತ ಅನ್ಕೊಳ್ತೀನಿ. ಮತ್ತೊಮ್ಮೆ ಮುಂದಿನ ನಾವು ವಿಡಿಯೋದಲ್ಲಿ ಪೇಶ್ವೆಗಳ ಬಗ್ಗೆ ಹೇಳ್ತಾ ಇದ್ದೀವಿ, ಅದನ್ನ ಕೂಡ ಕಾಯ್ತಾ ಇರಿ ಅಂತ ಹೇಳ್ತಾ ಬಾಯ್, ವಂದನೆಗಳು.